ಇದು ನಮ್ಮ ರೇಷ್ಮೆ ನಾಡು ರಾಮನಗರ.
ಈ ಒಂದು ಸ್ಥಳದಲ್ಲಿ ಚಿಕ್ಕ ಚಿಕ್ಕ ಹುಳುಗಳಿಂದ ಬಂಗಾರದ ಕನಸುಗಳು ಹುಟ್ಟುತ್ತವೆ.
ರಾಮನಗರ ರೇಷ್ಮೆಗೆ ಪ್ರಸಿದ್ಧಿಯನ್ನು ಪಡೆದಿದೆ. ಆದ್ದರಿಂದ ಇದನ್ನು ರೇಷ್ಮೆ ನಾಡು ಎಂದು ಕರೆಯುವರು.
ಸೂರ್ಯೋದಯದ ಜೊತೆ ಎದ್ದು ಮಹತ್ತರವಾದ ಆಸೆಗಳೊಂದಿಗೆ ದುಡಿಯುವ ಮುಗ್ಧ ರೈತರು ಇಲ್ಲಿ ಇದ್ದಾರೆ.
ಕೃಷಿಯೇ ನಮ್ಮ ಜೀವನ ಮತ್ತು ನಮ್ಮ ಶಕ್ತಿ. ಈ ನಮ್ಮ ಜಿಲ್ಲೆ ರೇಷ್ಮೆ ಮತ್ತು ಗೊಂಬೆಯ ಆಟಿಕೆಗಳಿಗೆ ಮೊದಲನೆಯ ಸ್ಥಾನವನ್ನು ಪಡೆದಿದೆ.
ರಾಮನಗರದ ಮರದ ಆಟಿಕೆಗಳಲ್ಲಿ ಕಲೆ, ಸಂಸ್ಕೃತಿ, ಕತೆ ಮತ್ತು ಪ್ರೀತಿಯೂ ಇರುತ್ತದೆ.
ಕೈಗಳಲ್ಲಿ ರೇಷ್ಮೆ, ಗಾಲಡಿ ಮಣ್ಣಿನ ಸ್ಪರ್ಶ, ಹೃದಯಗಳಲ್ಲಿ ಕಲೆ. ನಮ್ಮ ನಾಡಿನ ಸಾಂಸ್ಕೃತಿಕ ಪ್ರತೀಕದಂತಿರುವ ರಾಮದೇವರ ಬೆಟ್ಟ, ಸಾವನದುರ್ಗ, ಕೆಂಗಲ್ ಹನುಮಂತರಾಯ, ಜಾನಪದ ಲೋಕ ಹಾಗೂ ರೇವಣಸಿದ್ದೇಶ್ವರ ಬೆಟ್ಟ. ರಾಮನಗರ ಒಂದು ಊರಲ್ಲ, ವಿವಿಧತೆಯಲ್ಲಿ ಏಕತೆಯನ್ನು ಸಾಧಿಸಿದ ನಾಡು. ಹಲವು ಜಾತಿ, ಮತ, ಧರ್ಮದವರೆಲ್ಲರೂ ಒಟ್ಟಾಗಿ ಬದುಕುತ್ತಿರುವುದು ನಮ್ಮ ಹೆಮ್ಮೆ ಮತ್ತು ಪರಂಪರೆ.
ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ. ನಾನು ಪ್ರೇಮ ಜೀವಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ. ನಾನು ಪ್ರೇಮ ಜೀವಿ.
ಎಲ್ಲ ನನ್ನ ರೈತ ಬಂಧುಗಳ ಮಕ್ಕಳು ಅಲ್ಲೇ ಇರ್ಬೇಕು, 2 ನಿಮಿಷ.
ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ. ನಾನು ಪ್ರೇಮ ಜೀವಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ.
ಎಲ್ಲ ನನ್ನ ರಾಮನಗರದ ರೈತ ಬಂಧುಗಳಿಗೆ ನನ್ನ ಪ್ರೀತಿಯ ಮುದ್ದು ಮಾತೇನೆಂದ್ರೆ, ಈ ದಿನ ಬೆತೆಲ್ ಶಾಲೆ 20 ವರ್ಷಗಳಿಂದ ಸತತವಾಗಿ 70% ಅಷ್ಟು ರೈತರ ಮಕ್ಕಳನ್ನು ICSE without tuition ಓದಿಸಿ ಒಂದು ಒಳ್ಳೆಯ ಸಾಧನೆ ಮಾಡಿದೆ ರಾಮನಗರ ಜಿಲ್ಲೆಯಲ್ಲಿ. ಅದರಿಂದ ಗೊಂಬೆ ಹೇಳುತ್ತೈತೆ. ಓ! ಗೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಧನ್ಯವಾದಗಳು ನಮ್ಮ ಮನೋಜ್ ಸರ್, ನಾಗೇಶ್ ಸರ್ ಮತ್ತು.